ಎಲ್ಲರಿಗೂ ನಮಸ್ಕಾರ, Vishnu's Kitchenಗೆ ಸ್ವಾಗತ. ಇವತ್ತು ನಾನು ನುಚ್ಚಿನುಂಡೆ ಮಾಡೋಂತಹ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಈ ನುಚ್ಚಿನುಂಡೆನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಮತ್ತು ಇದನ್ನು ಬೆಳಗ್ಗೆ ತಿಂಡಿಗಾದರೂ ಮಾಡ್ಕೊಳ್ಬೋದು, ಅಥವಾ ರಾತ್ರಿಯ ಲಘು ಉಪಹಾರಕ್ಕಾದರೂ ಮಾಡ್ಕೊಳ್ಬೋದು, ಅಥವಾ ಸಂಜೆ ಮುಂದೆ ಕೂಡ ಮಾಡ್ಕೊಳ್ಬೋದು. ಚಟ್ನಿ ಮತ್ತು ತುಪ್ಪದ ಜೊತೆಯಲ್ಲಿ ತುಂಬಾ ರುಚಿಯಾಗಿರುತ್ತೆ. ಮತ್ತು ಸಾಧಾರಣವಾಗಿ ನಾವು ಯಾವಾಗಲೂ ಈ ನುಚ್ಚಿನುಂಡೆ ಮಾಡ್ತಾನೆ ಇರ್ತೀವಿ. ಮಾಡಿದಾಗ ಬಿಸಿ ಇದ್ದಾಗ ಮೃದುವಾಗಿರುತ್ತೆ, ಆಮೇಲೆ ಗಟ್ಟಿ ಆಗಿಬಿಡುತ್ತೆ. ಹಾಗಲ್ದಿರ ಆರಿದ ಮೇಲೂ ಸಹ ಯಾವ ಥರ ಮಾಡಿದರೆ ಮೃದುವಾಗಿರುತ್ತೆ ಅಂತ ಈ ರೆಸಿಪಿನಲ್ಲಿ ನೋಡೋಣ. ಇದನ್ನು ಮಾಡೋದಕ್ಕೆ ಮೊದಲು ಒಂದು ಪಾತ್ರೆ ತಗೊಳ್ಳೋಣ. ಅದಕ್ಕೆ ಒಂದು ಅರ್ಧ ಕಪ್ಪು ತೊಗರಿಬೇಳೆ ಹಾಕ್ಕೊಳ್ಳೋಣ. ಅದ್ರ ಜೊತೆಗೇ ಅರ್ಧ ಕಪ್ಪು ಕಡಲೆಬೇಳೆ ಹಾಕ್ಕೊಳ್ಳೋಣ. ಮತ್ತು ಅದ್ರ ಜೊತೆಗೇ ಒಂದು ಕಾಲು ಕಪ್ಪಷ್ಟು ಹೆಸರು ಬೇಳೆನ ಹಾಕ್ಕೊಳ್ಳೋಣ. ಇದನ್ನು ನೀರು ಹಾಕ್ಬಿಟ್ಟು ಚೆನ್ನಾಗಿ ಎರಡೆರಡು ಸಲ ಚೆನ್ನಾಗಿ ತೊಳ್ಕೊಂಬಿಡೋಣ. ಮೊದಲೇ ತೊಳೆದಾದ್ಮೇಲೆ ಇದನ್ನು ನೀರು ಹಾಕ್ಬಿಟ್ಟು 3ರಿಂದ 4 ಗಂಟೆ ಕಾಲ ಇದನ್ನು ನೆನೆಯೋಕ್ಕೆ ತೆಗೆದಿಟ್ಬಿಡೋಣ. 3ರಿಂದ 4 ಗಂಟೆ ಕಾಲ ಆದಮೇಲೆ ಇದರಲ್ಲಿರೋ ನೀರನ್ನೆಲ್ಲ ಬಸಿದು ಇದನ್ನು ಪಕ್ಕ ಇಟ್ಕೊಳ್ಳೋಣ, ಈ ನೆಂದಿರೋ ಬೇಳೆಗಳನ್ನು. ಈಗ ಇದ್ರ ಜೊತೆಗೆ ಉಳಿದಿರೋ ಪದಾರ್ಥಗಳನ್ನು ಸಹ ನೋಡೋಣ. ಇದ್ರ ಜೊತೆಗೆ ಒಂದು ದೊಡ್ಡ ಕಪ್ಪು ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಕಾಳು ಮೆಣಸನ್ನು ತರ್ತರಿಯಾಗಿ ಈ ಥರ ಕುಟ್ಟಿಟ್ಕೊಂಡಿದ್ದೀನಿ. ಒಂದು ಕಡಲೆಕಾಳು ಗಾತ್ರದ ಇಂಗಿಗೆ ಒಂದು ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಒಂದು 4 ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಒಂದು ಅರ್ಧ ಇಂಚ್ ಶುಂಠಿ ಈ ಥರ ಸಣ್ಣದಾಗಿ ತುರಿದಿಟ್ಕೊಂಡಿರೋದು, ಒಂದು 2 ಎಸಳು ಕರಿಬೇವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಿಷ್ಟು ಸಾಮಗ್ರಿಗಳು. ಮೊದಲು ಈ ನೆಂದಿರೋ ಬೇಳೆಗಳನ್ನೆಲ್ಲ ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು, ಎಲ್ಲ ಒಂದೇ ಸಲ ಹಾಕಬಾರ್ದು. ಹಾಕ್ಬಿಟ್ಟು ಇದನ್ನು ಈ ಥರ ತರ್ತರಿಯಾಗಿ ರುಬ್ಕೊಳ್ಬೇಕು. ನಾವು ಆಂಬೋಡೆ ಎಲ್ಲ ಮಾಡೋಕ್ಕೆ ರುಬ್ಕೊಳ್ತೀವಲ್ಲ, ಆ ಥರ ತರ್ತರಿಯಾಗಿ ಇರಬೇಕಿದು. ಈ ಥರ ತರ್ತರಿಯಾಗಿ ರುಬ್ಬಿ ಇದನ್ನೆಲ್ಲನೂ ಸಹ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಅಂದರೆ ಈ ರೆಸಿಪಿನಲ್ಲಿ ಏನು ಅಂದರೆ ಕಾಯಿ ತುರಿ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕು ನಾವು. ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿದರೆ ಆರಿದ ಮೇಲೂ ಸಹ ಇದು ಮೃದುವಾಗೇ ಇರುತ್ತೆ, ಗಟ್ಟಿ ಆಗೋದಿಲ್ಲ. ಈ ಥರ ರುಬ್ಕೊಂಡಂಥ ಬೇಳೆಗಳ ಜೊತೆಗೆ ಕಾಯಿ ತುರಿನ ಸೇರಿಸ್ಕೊಳ್ಳೋಣ ಒಂದು ಕಪ್ಪು. ಹಾಗೆಯೇ ಕುಟ್ಟಿಟ್ಕೊಂಡಂಥ ಜೀರಿಗೆ ಮತ್ತು ಕಾಳು ಮೆಣಸನ್ನು ಸಹ ಸೇರಿಸ್ಕೊಳ್ಳೋಣ. ಮತ್ತು ಹಸಿಮೆಣಸಿನ್ಕಾಯಿ ನೋಡ್ಕೊಂಡು ಹಾಕ್ಕೊಳ್ಬೇಕು, ಎಷ್ಟು ಅವಶ್ಯಕತೆ ಇದೆ ಖಾರಕ್ಕೆ, ಅವ್ರವ್ರ ಖಾರಕ್ಕೆ ಅನುಗುಣವಾಗಿ ಸೇರಿಸ್ಕೊಳ್ಬೇಕು. ಮತ್ತು ಶುಂಠಿನೂ ಸಹ ಸೇರಿಸ್ಕೊಳ್ಳೋಣ.
ಮತ್ತು ಇಂಗು ಕಲಸಿಟ್ಕೊಂಡಿದ್ವಲ್ಲ ಅದನ್ನು ಸಹ ಸೇರಿಸ್ಕೊಳ್ಳೋಣ. ಅದ್ರ ಜೊತೆಗೇ ಕರಿಬೇವನ್ನು ಸೇರಿಸ್ಕೊಳ್ಳೋಣ ಹೆಚ್ಚಿಟ್ಕೊಂಡಿದ್ದು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ಕಡೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಸೇರಿಸಿ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬೆರ್ಕೊಳ್ಳೋ ಥರ. ಹಾಗೆಯೇ ಶುಂಠಿ, ಕಾಳುಮೆಣಸು, ಜೀರಿಗೆ ಮತ್ತು ಇಂಗು ತುಂಬ ಇಂಪಾರ್ಟೆಂಟು. ಈ ಬೇಳೆಕಾಳಲ್ಲಿರೋ ವಾಯು ಹೋಗುತ್ತೆ, ಇಲ್ಲಾಂದರೆ ನಮಗೆ ಗ್ಯಾಸ್ ಆಗಿ ಒಂಥರ ಹೊಟ್ಟೆ ಉಬ್ರಾಣ ಆಗೋದು ಆ ಥರ ಎಲ್ಲ ಆಗುತ್ತೆ. ಇದನ್ನು ಈ ಥರ ಹಗುರವಾಗಿ ಉಂಡೆ ಕಟ್ಕೊಳ್ಬೇಕು. ಕಟ್ಬಿಟ್ಟು ಇದನ್ನು ಈ ಥರ ಒಂದು ತಟ್ಟೆನಲ್ಲಿ ಬಾಳೆ ಎಲೆ ಹಾಕಿಬಿಟ್ಟು ಅದರ ಮೇಲೆ ಇಟ್ಕೊಳ್ಬೋದು. ಇಲ್ಲಾಂದರೆ ತಟ್ಟೆಗೆ ಒಂದು ಸ್ವಲ್ಪ ತುಪ್ಪ ಸವರಿ ಕೂಡ ಈ ಥರ ಜೋಡಿಸ್ಕೊಳ್ಬೋದು. ಅಂದರೆ ಗಟ್ಟಿಯಾಗಿ ಉಂಡೆ ಕಟ್ಟಬಾರ್ದು ಅಂತ ನಾನು ಹೇಳ್ತಾ ಇರೋದು. ಗಟ್ಟಿಯಾಗಿ ಉಂಡೆ ಕಟ್ಟಿದರೆ ಬೆಂದ ಮೇಲೆ ಅದು ತುಂಬ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೆ ಹಗುರವಾಗಿ ಕಟ್ಟಬೇಕು, ಕೊಬ್ಬರಿ ಜಾಸ್ತಿ ಉಪಯೋಗಿಸ್ಬೇಕು. ಇಲ್ಲಾಂದರೆ ಈ ಥರ ಹಲಸಿನ ಎಲೆನೂ ಕೂಡ ಉಪಯೋಗಿಸ್ಬೋದು. ನಾವೇನು ಎಣ್ಣೆ, ತುಪ್ಪ ಆ ಥರದ್ದೆಲ್ಲ ಉಪಯೋಗಿಸೋ ಅಷ್ಟಿರಲ್ಲ. ಈ ಥರ ಬಾಳೆ ಎಲೆ ಅಥವಾ ಹಲಸಿನ ಎಲೆ ಉಪಯೋಗಿಸಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಅದರ ಅಂಶಗಳು ಕೂಡ ನಮಗೆ ಸಿಗುತ್ತೆ. ಇದನ್ನು ಈ ಥರ ಒಂದು ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಕೊಳ್ಳೋಣ. ನೀರು ಕುದೀತಾ ಇರಬೇಕು, ಹಬೆ ಬರ್ತಾ ಇರುವಂಥ ಇಡ್ಲಿ ಸ್ಟ್ಯಾಂಡ್ಗೆ ಇಟ್ಕೊಳ್ಳೋಣ ಎರಡು ತಟ್ಟೆಗಳನ್ನು. ಇದನ್ನು ಮುಚ್ಚಿಬಿಟ್ಟು 15 ನಿಮಿಷ ಬೇಯಿಸ್ಕೊಳ್ಬೇಕು ಜೋರುರಿನಲ್ಲೇ. 15 ನಿಮಿಷ ಆದಮೇಲೆ ಇದನ್ನು ಓಪನ್ ಮಾಡೋಣ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ, ನೋಡಿದ್ರೇ ಗೊತ್ತಾಗ್ತಾ ಇದೆ, ಬಣ್ಣ ಎಲ್ಲ ಬದಲಾವಣೆ ಆಗಿದೆ. ಇದನ್ನು ಒಂದು 5 ನಿಮಿಷ ತೆಗೆದು ಪಕ್ಕ ಬಿಡಬೇಕು, ಒಂದು ಸ್ವಲ್ಪ ಆರಬೇಕದು. ಆಮೇಲೆ ಇದನ್ನು ತೆಗೆದು ತುಪ್ಪ ಮತ್ತು ಚಟ್ನಿ ಜೊತೆಯಲ್ಲಿ ಸರ್ವ್ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಈ ಒಂದು ಆರೋಗ್ಯಕರ ಮತ್ತು ರುಚಿಕರವಾಗಿರುವಂತಹ ನುಚ್ಚಿನುಂಡೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.